Hi hello friends, welcome to C E T fighters YouTube channel. ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಆದಷ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಆಲ್ ಅಂತ ಹೊತ್ಕೊಳ್ಳಿ. ಬನ್ನಿ ಸ್ನೇಹಿತರದ್ಗ ಮೂರು ಸಾವಿರದ ಅರವತ್ನಾಲ್ಕು ಸಿ ಆರ್ ಡಿ ಆರ್ ಕಾನ್ಸ್ಟೇಬಲ್ನ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಿ ಎಕ್ಸಾಮ್ಸನ್ನು ಬರೆದಂಥ ವಿದ್ಯಾರ್ಥಿಗಳಿಗೆ ನೀವೇನಾದರೂ ಬೆಂಗಳೂರು ನಗರಕ್ಕೆ ಅರ್ಜಿಯನ್ನು ಸಲ್ಲಿಸಿದ್ರೆ ಅಥವಾ ನೀವು ಯಾವುದೇ ಒಂದು ಡಿಸ್ಟಿಕ್ಕಿಗೆ ಅರ್ಜಿಯನ್ನು ಸಲ್ಲಿಸಿದರೂ ಕೂಡ ನಿಮಗೆ ಬೆಂಗಳೂರು ನಗರದಲ್ಲಿ ಎಷ್ಟು ಕಟ್ ಆಫ್ಗೆ ನಿಲ್ಲಬಹುದು, ಇದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸ್ನೇಹಿತರೆ, ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು, ಕಂಪ್ಲೀಟಾಗಿ ನಿಮಗೆ ಮೂರು ಸಾವಿರದ ಅರವತ್ನಾಲ್ಕು ಸಿ ಆರ್ ಡಿ ಆರ್ ಕಾನ್ಸ್ಟೇಬಲ್ಗೆ ಸಂಬಂಧಪಟ್ಟಂತೆ ಇಲ್ಲಿ ಕಾಣಿಸ್ತಾ ಇದೆ ನೋಡಿ. ಬೆಂಗಳೂರು ನಗರ ಬೆಂಗಳೂರು ನಗರದಲ್ಲಿ ಅರ್ಜಿಯನ್ನು ಸಲ್ಲಿಸಿದಂಥ ಅಭ್ಯರ್ಥಿಗಳಿಗೆ ಒಟ್ಟು ಸಾವಿರದ ನೂರ ಎಪ್ಪತ್ತೆಂಟು ಪೊಲೀಸ್ ಕಾನ್ಸ್ಟೇಬಲ್ ಅಂತಂದರೆ ಸಶಸ್ತ್ರ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಎಕ್ಸಾಮ್ಸ್ ಕೂಡ ಆಲ್ರೆಡಿ ನಡೆದಿರುತ್ತೆ. ಈ ಒಂದು ಎಕ್ಸಾಮ್ಸನ್ನು ಬರೆದಿರುವಂಥ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಅಂತಂದರೆ ನೀವು ಬೆಂಗಳೂರು ನಗರನೇ ಎಕ್ಸಾಮ್ಸ್ ಬರೆದಿದ್ದೀರಾ ಅಂತಲ್ಲ, ನೀವು ಯಾವುದೇ ಡಿಸ್ಟಿಕ್ಕಿಗೆ ಅರ್ಜಿಯನ್ನು ಸಲ್ಲಿಸಿ ಎಕ್ಸಾಮ್ಸನ್ನು ಬರೆದಿದ್ದೀರಾ ಅಂದ್ರೂ ಅಂದ್ರೂ ಕೂಡ ಇದೊಂದು ತುಂಬ ಇಂಪಾರ್ಟೆಂಟ್ ಆದಂಥ ವಿಡಿಯೋ ಕೂಡ ಆಗಿರುತ್ತೆ. ನೀವೇನಾದರೂ police constable, P S I, P D O, S D A, F D A, ಗ್ರಾಮ ಲೆಕ್ಕಿಗ ಮತ್ತು ಎಸ್ ಎಸ್ ಸಿ ಹುದ್ದೆಗಳ ಎಕ್ಸಾಮ್ ಪ್ರಿಪರೇಷನ್ ಮಾಡ್ಕೋತಾ ಇದ್ದರೆ ಇನ್ the ಡಿಸ್ಕ್ರಿಪ್ಷನಲ್ಲಿರುವಂಥ ನಮ್ಮ police fighters ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಮ್ಮ ಟೆಲಿಗ್ರಾಮ್ ಹಾಗೂ ವಾಟ್ಸಪ್ ಗ್ರೂಪ್ಗಳಿಗೂ ಕೂಡ ಜಾಯ್ನ್ ಆಗಿ. ಸ್ನೇಹಿತರೆ, ನೀವು ಮೊದಲನೇದಾಗಿ ಗಮನಿಸಬಹುದು, ಇಲ್ಲಿ ಸಾವಿರದ ನೂರ ಎಪ್ಪತ್ತೆಂಟು ಪೊಲೀಸ್ ಕಾನ್ಸ್ಟೇಬಲ್ನ ಹುದ್ದೆಗಳು ಖಾಲಿ ಇರುತ್ತದೆ. ಈ ಒಂದು ಸಾವಿರದ ನೂರ ಎಪ್ಪತ್ತೆಂಟು ಪೊಲೀಸ್ ಕಾನ್ಸ್ಟೇಬಲಲ್ಲಿ ನಿಮಗೆ ಸಾಮಾನ್ಯ ವಿದ್ಯಾರ್ಥಿಗಳಿಗೆ ಅಂತಂದರೆ ಸಾಮಾನ್ಯ ವರ್ಗದ ವಿದ್ಯಾರ್ಥಿಗಳಿಗೆ ಒಟ್ಟು ಐನೂರ ಎಂಬತ್ತೊಂಬತ್ತು, ಪರಿಶಿಷ್ಟ ಜಾತಿ ಅಂತಂದರೆ ಎಸ್ ಸಿ ಕ್ಯಾಟಗರಿಯಲ್ಲಿ ನೂರ ಎಪ್ಪತ್ತೇಳು, ಎಸ್ ಟಿ ಕ್ಯಾಟಗರಿ ಮೂವತ್ತೈದು, ಪ್ರವರ್ಗ ಒಂದು ನಲವತ್ತೇಳು, ಪ್ರವರ್ಗ ಟು ಎ ನೂರ ಎಪ್ಪತ್ತೇಳು, ಪ್ರವರ್ಗ ಟು ಬಿ ನಲವತ್ತೇಳು ಮತ್ತು ಪ್ರವರ್ಗ ತ್ರೀ ಎ ನಲವತ್ತೇಳು ಮತ್ತು ಪ್ರವರ್ಗ ತ್ರೀ ಬಿ ಐವತ್ತೊಂಬತ್ತು ಹುದ್ದೆಗಳನ್ನು ಒಳಗೊಂಡಂತೆ ಟೋಟಲ್ ಸಾವಿರದ ನೂರ ಎಪ್ಪತ್ತೆಂಟು ಹುದ್ದೆಗಳು ಖಾಲಿ ಇರುತ್ತದೆ. ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಿ ಎಕ್ಸಾಮ್ಸನ್ನು ಬರೆದಂಥ ವಿದ್ಯಾರ್ಥಿಗಳಿಗೆ ನಿಮ್ಮ ಒಂದು ಕಟ್ ಆಫ್ ಎಷ್ಟಿದ್ರೆ ನೀವು ಈ ಒಂದು ಹುದ್ದೆಗಳಿಗೆ ಫಿಸಿಕಲ್ಗೆ ಆಯ್ಕೆ ಆಗ್ಬೋದು ಅಂತ ತುಂಬ ಜನ ವಿದ್ಯಾರ್ಥಿಗಳ ಒಂದು ಗೊಂದಲ ಕೂಡ ಆಗಿರುತ್ತದೆ. ಈ ಒಂದು ಎಕ್ಸಾಮ್ಸನ್ನು ಅಟೆಂಡ್ ಮಾಡಿರುವಂಥ ವಿದ್ಯಾರ್ಥಿಗಳು ನೀವು ಗಮನಿಸಬಹುದು, ತುಂಬ ಜನರು ಏನು ಮಾಡಿರ್ತಾರೆ ಅಂತಂದರೆ ಕ್ವಶನ್ ಪೇಪರ್ ಈಸಿ ಇದೆ ಅಂತ ಆಲ್ಮೋಸ್ಟ್ ತುಂಬ ತಪ್ಪನ್ನು ಮಾಡಿರ್ತಾರೆ ಮತ್ತು ಕೆಲವರು ಅತಿ ಒಳ್ಳೆ ಸ್ಕೋರನ್ನು ಕೂಡ ಮಾಡಿರ್ತಾರೆ. ಏಯ್ಟಿ ಪ್ಲಸ್ ಕೂಡ ಮಾಡಿದವರು ಇದ್ದಾರೆ ಮತ್ತು ಸಿಕ್ಸ್ಟಿ ಪ್ಲಸ್ ಕೂಡ ಮಾಡಿದವರು ಇದ್ದಾರೆ. ಹಾಗಾಗಿ ಇಲ್ಲಿ ಕಟ್ ಆಫ್ ಎಷ್ಟಕ್ಕೆ ನಿಲ್ಲಬಹುದು ಅಂತ ನಾವು ನೋಡಿದ್ರೆ ಸ್ನೇಹಿತರೆ, ಮೊದಲನೇದಾಗಿ ಜನರಲ್ ಮೆರಿಟ್ ಕ್ಯಾಟಗರಿಯಲ್ಲಿ ನೋಡಿದ್ರೆ ನೀವು ಯಾವುದೇ ಕ್ಯಾಟಗರಿ ವಿದ್ಯಾರ್ಥಿ ಆಗಿದ್ರೂ ಕೂಡ ನೀವೇನಾದರೂ ಹೈಯೆಸ್ಟ್ ಸ್ಕೋರನ್ನು ತೆಗೆದುಕೊಂಡಿದ್ರೆ ನೀವು ಡೈರೆಕ್ಟಾಗಿ ನೀವು ಜನರಲ್ ಮೆರಿಟ್ ಕ್ಯಾಟಗರಿಯಲ್ಲಿ ಆಯ್ಕೆಯಾಗುವಂಥ ಸಾಧ್ಯತೆಗಳು ಕೂಡ ಇರುತ್ತೆ.
ಇಲ್ಲಿ ಜನರಲ್ ಮೆರಿಟ್ ಅಂತಂದರೆ ಬೆಂಗಳೂರು ನಗರಕ್ಕೆ ನೀವೇನಾದರೂ ಜನರಲ್ ಮೆರಿಟಲ್ಲಿ ಆಯ್ಕೆ ಆಗಬೇಕು ಅಂತಂದರೆ ನಿಮ್ಮ ಸ್ಕೋರ್ ಎಷ್ಟಿರಬೇಕು ಅಂತಂದರೆ ಸ್ನೇಹಿತರೆ, ಅರವತ್ತೊಂಬತ್ತರಿಂದ ನೀವು ಹೆಚ್ಚು ಪ್ಲಸ್ ಅರವತ್ತೊಂಬತ್ತು ಪ್ಲಸ್ ತೆಗೆದುಕೊಂಡಂಥ ವಿದ್ಯಾರ್ಥಿಗಳು ಅರವತ್ತೊಂಬತ್ತರಿಂದ ಎಪ್ಪತ್ತೈದು ಇಷ್ಟು ತೆಗೆದ್ರೂ ಕೂಡ ನೀವು ಆಲ್ಮೋಸ್ಟ್ ನೀವು ಜನರಲ್ ಕ್ಯಾಟಗರಿಯಲ್ಲಿ ಬರುವಂಥ ಸಾಧ್ಯತೆಗಳು ಇರುತ್ತೆ. ಅದು ಡಿಪೆಂಡ್ ಅಪಾನ್ ಕೆಲವೊಬ್ರದ್ದು ಏಜ್ ಮೇಲೂ ಕೂಡ ಡಿಪೆಂಡ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಈಗ ಇಬ್ಬರು ವಿದ್ಯಾರ್ಥಿಗಳು ಸೇಮ್ ಮಾರ್ಕ್ಸನ್ನು ತೆಗೆದುಕೊಂಡಿದ್ರೆ ಅದರಲ್ಲಿ ಏಜ್ ಜಾಸ್ತಿ ಯಾರಿಗಿರುತ್ತೆ ಆ ಊರಿಗೆ ಮಾತ್ರ ಈ ಒಂದು ಪೋಸ್ಟ್ಗಳನ್ನು ನೀಡಲಾಗುತ್ತದೆ. ಕೆಲವರು ನಾನು ಸಿಕ್ಸ್ಟಿ ನೈನ್ ಸೆವೆಂಟಿ ಪ್ಲಸ್ ಮಾಡಿದ್ರೂ ಕೂಡ ನನಗೆ ಫಿಸಿಕಲ್ ಬಂದಿಲ್ಲ ಅಂತ ಕೇಳ್ತಾ ಇರ್ತಾರೆ. ಹಾಗಾಗಿ ತುಂಬ ಜನ ವಿದ್ಯಾರ್ಥಿಗಳು ನೀವೇನಾದರೂ ಮೆರಿಟಲ್ಲಿ ಆಯ್ಕೆ ಆಗಲಿಲ್ಲ ಅಥವಾ ನಿಮ್ಮ ಒಂದು ಕ್ಯಾಟಗರಿಯಲ್ಲಿ ಆಯ್ಕೆ ಆಗಲಿಲ್ಲ ಅಂದರೆ, ಅಥವಾ ನಿಮ್ಮ ಒಂದು ಏಜ್ ನಾನು ತಿಳಿಸಿದ್ನಲ್ಲ ನಿಮ್ಗಿಂತ ಏಜ್ ಜಾಸ್ತಿ ಇರೋರು ಸೇಮ್ ಸ್ಕೋರ್ ಏನಾದರೂ ಮಾಡಿದ್ರೆ ಅವರಿಗೆ ಚಾನ್ಸನ್ನು ನೀಡಲಾಗುತ್ತೆ ನಿಮಗೆ. ಹಾಗಾಗಿ ಮೆಸೇಜಸ್ ಕೂಡ ಬಂದಿರಲ್ಲ. ನೀವು ಅರವತ್ತೊಂಬತ್ತರಿಂದ ಎಪ್ಪತ್ತೈದು ಪ್ಲಸ್ ಮಾಡಿದ್ರು ಕೂಡ ನೀವು ಆಲ್ಮೋಸ್ಟ್ ಸಾಮಾನ್ಯ ಅಂತಂದರೆ ಜಿ ಎಮ್ಮಲ್ಲಿ ಆಯ್ಕೆಯಾಗುವಂಥ ಸಾಧ್ಯತೆಗಳು ಕೂಡ ಇರುತ್ತೆ. ಇದರಲ್ಲೂ ಕೂಡ ನೀವು ಗಮನಿಸ್ಬೋದು, ಜಿ ಎಮ್ಮಲ್ಲೂ ಕೂಡ ಗ್ರಾಮೀಣ ಅಭ್ಯರ್ಥಿಗಳು, ತೃತೀಯ ಲಿಂಗಿ ಅಭ್ಯರ್ಥಿಗಳು, ಮಾಜಿ ಸೈನಿಕರು, ಯೋಜನಾ ನಿರಾತ್ರಿ ನಿರಾಶ್ರಿತರು, ಕನ್ನಡ ಮಾಧ್ಯಮ ಸ್ಟೂಡೆಂಟ್ಸ್ಗಳನ್ನು ನೀವು ನೋಡಬೇಕಾಗತ್ತೆ. ಅವರ ಒಂದು ರಿಸರ್ವೇಷನ್ ಮೇಲೂ ಕೂಡ ನಿಮ್ಮ ಒಂದು ಮಾರ್ಕ್ಸ್ಗಳು ವೇರಿ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ಪರಿಶಿಷ್ಟ ಜಾತಿ ಅಂತಂದರೆ ಎಸ್ ಸಿ ಕ್ಯಾಟಗರಿಯಲ್ಲಿ ನೂರ ಎಪ್ಪತ್ತೇಳು ಹುದ್ದೆಗಳು ಖಾಲಿ ಇರುತ್ತದೆ. ಎಸ್ ಸಿ ಕ್ಯಾಟಗರಿಗೆ ನೀವೇನಾದರೂ ಆಯ್ಕೆ ಆಗಬೇಕು ಅಂತಂದರೆ ಆಲ್ಮೋಸ್ಟ್ ಸಿಕ್ಸ್ಟಿ ಫೈವ್ ಪ್ಲಸ್ ಅಂತಂದರೆ ಅರವತ್ತೈದರಿಂದ ಅರವತ್ತೊಂಬತ್ತರ ಒಳಗಡೆ ನೀವೇನಾದರೂ ತೆಗೆದುಕೊಂಡಿದ್ದೀರಾ ಅಂತಂದರೆ ಈ ಒಂದು ಎಸ್ ಸಿ ಕ್ಯಾಟಗರಿಲಿ ಆಯ್ಕೆ ಆಗುವಂಥ ಸಾಧ್ಯತೆಗಳು ಇರುತ್ತೆ. ನಿಮಗೆ ಫಿಸಿಕಲ್ಗೂ ಕೂಡ ಕರೆದು ಫೈನಲ್ ಲಿಸ್ಟ್ ಇಷ್ಟರ ಒಳಗೆ ನೀಡಿ ನಿಲ್ಲುವಂಥ ಒಂದು ಸಾಧ್ಯತೆಗಳು ಕೂಡ ಇರುತ್ತದೆ. ನೆಕ್ಸ್ಟ್ ನೋಡೋದಾದರೆ S T category. S T ಕ್ಯಾಟಗರಿಯಲ್ಲಿ ಕೆಲವೊಂದು ಸಲ ನಾವು ಗಮನಿಸಬಹುದು, ಕೆಲವೊಂದು ಪೋಸ್ಟ್ಗಳು ಖಾಲಿ ಇರುತ್ತೆ. ಪ್ರೀವಿಯಸ್ ಇಯರ್ನ ಒಂದು ಸಿ ಆರ್ ಡಿ ಆರ್ ನೋಟಿಫಿಕೇಷನಲ್ಲಿ ನೀವು ಗಮನಿಸಬಹುದು, ಬೆಂಗಳೂರು ಸಿಟಿಯಲ್ಲಿ ಒಂದು ಪೋಸ್ಟ್ ಹಾಗೆ ಖಾಲಿ ಉಳಿದಿರುತ್ತದೆ. ಹಾಗಾಗಿ ಇದಕ್ಕೂ ಅಷ್ಟೇ ನೀವು ಅರವತ್ತ ಐದರಿಂದ ಅರವತ್ತೊಂಬತ್ತು ಸ್ಕೋರ್ ಏನಾದರೂ ಮಾಡಿದಿರಾ ಅಂತಂದರೆ ನೀವು ಆಲ್ಮೋಸ್ಟ್ ಎಸ್ ಟಿ ಕ್ಯಾಟಗರಿಯಲ್ಲಿ ಆಯ್ಕೆಯಾಗುವಂಥ ಸಾಧ್ಯತೆಗಳು ಕೂಡ ಇರುತ್ತದೆ. ನೆಕ್ಸ್ಟು ನೋಡೋದಾದರೆ ನಾವು ಪ್ರವರ್ಗ ಒಂದು, ಪ್ರವರ್ಗ ಒಂದರಲ್ಲೂ ಅಷ್ಟೇ ಈ ಒಂದು ಪ್ರವರ್ಗ ಒಂದರಲ್ಲಿ ನಲವತ್ತೇಳು ಪೋಸ್ಟ್ಗಳು ಖಾಲಿ ಇದ್ದು ನಲವತ್ತೇಳರಲ್ಲಿ ಇಪ್ಪತ್ತಾರು ಪೋಸ್ಟ್ಗಳು ಇತರರಿಗೆ ಅಂತಂದರೆ ನಿಮಗೆ ಯಾವುದೇ ರೀತಿಯಾದಂಥ ರಿಸರ್ವೇಷನ್ ಇಲ್ಲ ನಿಮ್ಮ ಹತ್ರ, ನೀವು ಡೈರೆಕ್ಟಾಗಿ ಕ್ಯಾಟಗರಿ ಫಸ್ಟ್ ಅವರಾಗಿದ್ದು ನಿಮಗೆ ಯಾವುದೇ ಕನ್ನಡ ಮಾಧ್ಯಮ ಅಥವಾ ಗ್ರಾಮೀಣ ಮಾಧ್ಯಮ ರಿಸರ್ವೇಷನ್ ಇಲ್ಲ ಅಂತಂದರೆ ನೀವು ಪ್ರವರ್ಗ ಒಂದರ ಜನರಲ್ ಕ್ಯಾಂಡಿಡೇಟ್ಸ್ ಅಂತ ಕನ್ಸಿಡರ್ ಮಾಡಲಾಗುತ್ತದೆ. ಇದರಲ್ಲಿ ನೋಡೋದಾದರೆ ಸ್ನೇಹಿತರೆ, ನೀವು ಇದರಲ್ಲೂ ಅಷ್ಟೇ ಪ್ರವರ್ಗ ಒಂದಕ್ಕೆ ನೀವೇನಾದರೂ ಆಯ್ಕೆ ಆಗಬೇಕು ಅಂತಂದರೆ ನೀವು ಆಲ್ಮೋಸ್ಟ್ ಸಿಕ್ಸ್ಟಿ ಸೆವೆನಿಂದ ಸೆವೆಂಟಿ ಮಾರ್ಕ್ಸ್ ಏನಾದರೂ ಮಾಡಿದಿರಾ ಅಂತಂದರೆ ಈ ಒಂದು ಅಧಿಸೂಚನೆಗೆ ಪ್ರವರ್ಗ ಒಂದರ ಕ್ಯಾಟಗರಿಯಲ್ಲಿ ಆಯ್ಕೆಯಾಗುವ ಸಾಧ್ಯತೆಗಳು ಕೂಡ ಇರುತ್ತದೆ. ನೆಕ್ಸ್ಟ್ ನಾವು ಗಮನಿಸೋದಾದರೆ ಪ್ರವರ್ಗ ಟು ಎ, ಪ್ರವರ್ಗ ಟು ಎಲ್ಲೂ ಕೂಡ ಅಷ್ಟೇ ನಿಮಗೆ ಇಲ್ಲಿ ಎಷ್ಟು ಪೋಸ್ಟ್ಗಳಿದೆ ಅಂತಂದರೆ ನೂರ ಎಪ್ಪತ್ತೇಳು ಪೋಸ್ಟ್ಗಳಿರುತ್ತೆ ಪ್ರವರ್ಗ ಟು ಎ ಅಲ್ಲಿ.
ನೂರ ಎಪ್ಪತ್ತೇಳು ಪೋಸ್ಟ್ಗಳಿದೆ. ನೂರ ಎಪ್ಪತ್ತೇಳು ಪೋಸ್ಟ್ಗಳಲ್ಲಿ ನಾವು ಗಮನಿಸೋದಾದರೆ ಈ ಒಂದು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಎಕ್ಸಾಮ್ ಪ್ರಿಪರೇಷನ್ಗೋಸ್ಕರ ನಮ್ಮ Police fighters YouTube channel ಕಡೆಯಿಂದ ಟೋಟಲ್ ಸ್ನೇಹಿತರೆ ನಿಮಗೆ ಸಿಕ್ಸ್ಟಿ ಪ್ಲಸ್ ಕ್ವಶನ್ಗಳು ನಮ್ಮ ಚಾನಲ್ ಕಡೆಯಿಂದನೂ ಕೂಡ ಬಂದಿರುತ್ತೆ. ನಾವು ನಿಮಗೆ ಬೇಸಿಕ್ ಸೈನ್ಸ್ ಅನ್ನುವಂಥ ಒಂದು ವಿಡಿಯೋಗಳನ್ನು ಕೂಡ ನಮ್ಮ Police fighters YouTube ಚಾನಲಲ್ಲಿ ಹಾಕಿದ್ದೀವಿ. ಆ ಒಂದು ವಿಡಿಯೋಸ್ಗಳಿಂದನೂ ಕೂಡ ತುಂಬ ಪ್ರಶ್ನೆಗಳು ಬಂದಿರುತ್ತೆ. ವಿದ್ಯಾರ್ಥಿಗಳು ನೆಕ್ಸ್ಟ್ ಸಾವಿರದ ನೂರ ಮೂವತ್ತೇಳು Civil police constable exams ಬರೀಲಿಕ್ಕೆ ಪ್ರಿಪೇರ್ ಆಗ್ತಿರುವಂಥವ್ರು ಆದಷ್ಟು ನಮ್ಮ Police fighters YouTube ಚಾನಲಲ್ಲಿರುವಂಥ ವಿಡಿಯೋಸ್ಗಳನ್ನು ಆದಷ್ಟು ಹೆಚ್ಚಿನದಾಗಿ ನೋಡಿ. ಇಲ್ಲಿ ನೀವು ಗಮನಿಸಬಹುದು, ಟು ಎ ಕ್ಯಾಟಗರಿಯಲ್ಲಿ ನೋಡೋದಾದರೆ ಸ್ನೇಹಿತರೆ, ಇದಕ್ಕೆ ಟು ಎ ಕ್ಯಾಟಗರಿಯಲ್ಲಿ ನಾವು ನೋಡೋದಾದರೆ ಟೋಟಲ್ ಅರವತ್ತ ಮೂರರಿಂದ ನಿಮಗೆ ಅರವತ್ತೆಂಟರ ಒಳಗಡೆ ನೀವೇನಾದರೂ ಇದ್ದೀರಾ ಅಂತಂದರೆ ಇಲ್ಲಿ ನೀವು ಪ್ರವರ್ಗ ಟು ಎ ಒಳಗಡೆ ಆಯ್ಕೆಯಾಗುವಂಥ ಸಾಧ್ಯತೆಗಳು ಹೆಚ್ಚಿನದಾಗಿರುತ್ತದೆ. ಸ್ನೇಹಿತರೆ, ಇದು ನಾವು ತಿಳಿಸ್ತಿರುವಂಥದ್ದು ಒಂದು ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಲಿಸ್ಟ್ ಆಗಿರುತ್ತೆ. ಆದರೆ ಇಷ್ಟಕ್ಕೆ ನಿಲ್ಲುತ್ತೆ ಅಂತ ಯಾರಿಗೂ ಕೂಡ ಗೊತ್ತಾಗಲ್ಲ. ಆ ಒಂದು ಅಫಿಷಿಯಲ್ ಆದಂಥ ಒಂದು ಮೆಸೇಜಸ್ಗಳು ಬಂದ ನಂತರ ಮತ್ತು ನಿಮ್ಮ ಒಂದು ಫೈನಲ್ ಕಟ್ ಆಫ್ ನೀವೇನಾದರೂ ನೋಡಬೇಕು ಅಂತಂದರೆ ಸಿ ಆರ್ ಡಿ ಆರ್ನ ಒಂದು ಫೈನಲ್ ಪ್ರಾವಿಷನಲ್ ಲಿಸ್ಟ್ ಬಿಡಲಾಗುತ್ತದ ಅಥವಾ ಫೈನಲ್ ಸೆಲೆಕ್ಷನ್ ಲಿಸ್ಟ್ ಬಿಡಲಾಗುತ್ತದಲ್ವ, ಅದರಲ್ಲಿ ನೀವು ಪರ್ಫೆಕ್ಟಾಗಿ ನೋಡ್ಬೋದಾಗಿರುತ್ತೆ. ನಾವು ನಿಮಗೆ ತಿಳಿಸ್ತಾ ಇರುವಂಥದ್ದು ಪ್ರೀವಿಯಸ್ ಇಯರ್ನ ಒಂದು ಕಟ್ ಆಫ್ ಲಿಸ್ಟ್ಗಳನ್ನು ನಾವು ನೋಡಿ ಇಲ್ಲಿ ಒಂದು ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಲಿಸ್ಟ್ಗಳನ್ನು ತಿಳಿಸ್ತಾ ಹೋಗ್ತಾ ಇದೀವಿ. ನೆಕ್ಸ್ಟ್ ಟೂ ಬಿಯಲ್ಲಿ ನೋಡೋದಾದ್ರೆ ಟೂ ಬಿಯಲ್ಲಿ ನಲವತ್ತೇಳು ಪೋಸ್ಟ್ಗಳಿರುತ್ತೆ. ಟೂ ಬಿಯಲ್ಲಿ ನೀವು ಆಲ್ಮೋಸ್ಟ್ ಗಮನಿಸಬಹುದು, ಟೋಟಲ್ ಸ್ನೇಹಿತರ ಟೂ ಬಿಯಲ್ಲಿ ಅರವತ್ತೈದು ಪ್ಲಸ್ರಿಂದ ಅರವತ್ತೆಂಟರ ಒಳಗಡೆ ಏನಾದರೂ ಇದ್ದರೆ ನೀವು ಟೂ ಬಿಯಲ್ಲಿ ಆಯ್ಕೆಯಾಗುವಂಥ ಸಾಧ್ಯತೆಗಳು ಕೂಡ ಇರುತ್ತದೆ. ನೆಕ್ಸ್ಟ್ ನಾವು ಗಮನಿಸೋದಾದರೆ category three A three A ಕ್ಯಾಟಗರಿಯಲ್ಲಿ ನಲವತ್ತೇಳು ಪೋಸ್ಟ್ ಇರುತ್ತದೆ. ತ್ರೀ ಎ ಕ್ಯಾಟಗರಿಯಲ್ಲಿ ನಲವತ್ತೇಳು ಪೋಸ್ಟ್ ಇದ್ದು ಇದಕ್ಕೆ ನೀವು ಗಮನಿಸಬಹುದು ಆಲ್ಮೋಸ್ಟ್ ನೀವು ಸಿಕ್ಸ್ಟಿ ನೈನ್ ಪ್ಲಸ್ ಮಾಡಿರಬೇಕಾಗುತ್ತೆ. ತ್ರೀ ಎ ಕ್ಯಾಟಗರಿಯಲ್ಲಿ ನೀವು ಸಿಕ್ಸ್ಟಿ ನೈನ್ ಪ್ಲಸ್ಸನ್ನು ಮಾಡಿದ್ರೆ ಇಲ್ಲಿ ಆಯ್ಕೆ ಆಗ್ಬಹುದಾಗಿರುತ್ತೆ. ನೆಕ್ಸ್ಟ್ ಗಮನಿಸೋದಾದರೆ category three B three B ಕ್ಯಾಟಗರಿಯಲ್ಲಿ ನೋಡೋದಾದರೆ ಅರವತ್ತ ನಾಲ್ಕರಿಂದ ನೀವು ಅರವತ್ತ ಆರರ ಒಳಗಡೆ ಅಥವಾ ಅದಕ್ಕಿಂತ ಹೆಚ್ಚಿನ ಸ್ಕೋರ್ ಏನಾದರೂ ಮಾಡಿದಿರಾ ಅಂತಂದರೆ ಆಯ್ಕೆ ಆಗುವಂಥ ಸಾಧ್ಯತೆಗಳು ಕೂಡ ಇರುತ್ತೆ. ಸ್ನೇಹಿತರೆ, ಆಲ್ಮೋಸ್ಟ್ ನಿಮಗೆ ಎಲ್ರಿಗೂ ಕೂಡ ಫಿಸಿಕಲ್ಗೆ ಸಿಕ್ಸ್ಟಿ ತ್ರೀ ಪ್ಲಸ್ ತೆಗೆದಿರುವಂಥವ್ರಿಗೆ ಫಿಸಿಕಲ್ಗೆ ಕರೆಯುವಂಥ ಒಂದು ಸಾಧ್ಯತೆಗಳು ಕೂಡ ಇರುತ್ತೆ. ಹಾಗಾಗಿ ಸಿಕ್ಸ್ಟಿ ತ್ರೀ ಪ್ಲಸ್ ಏನಾದರೂ ನಿಮ್ಮ ಸ್ಕೋರ್ ಆಗಿದೆ ಅಂತಂದರೆ ನೀವು ಈಗಲಿಂದನೇ ಫಿಸಿಕಲ್ಗೆ ಪ್ರಿಪರೇಷನ್ ಆಗ್ತಾಯಿರಿ. ಮತ್ತು ಇನ್ನೊಂದು ಪಾಯಿಂಟ್ ನಿಮಗೆ ಇಲ್ಲಿ ತಿಳಿಸುವಂಥದ್ದು ಏನು ಅಂತಂದರೆ, ಇಲ್ಲಿ ಕೆಲವೊಬ್ಬರು ಏಯ್ಟಿ ಪ್ಲಸ್ ಮಾಡಿದ್ದಾರೆ, ಏಯ್ಟಿ ಪ್ಲಸ್ ಏನಾದರೂ ಸ್ಕೋರ್ ಮಾಡಿದರು ಅನ್ನೋವಂಥವ್ರು ಕೂಡ ನೀವು ಏನು ಮಾಡ್ತೀರ ಅಂತಂದರೆ, ಈಗ ಎಲ್ಲರೂ ಕೂಡ ಏಯ್ಟಿ ಪ್ಲಸ್ ಮಾರ್ಕ್ಸನ್ನು ತೆಗೆಯೋದಕ್ಕೆ ಆಗೋದಿಲ್ಲ. ಹಾಗಾಗಿ ಈಗ ಕೆಲವೊಬ್ಬರು ವಿದ್ಯಾರ್ಥಿಗಳು ಏಯ್ಟಿ ಪ್ಲಸ್ ಮಾಡಿರ್ತಾರೆ, ಈಗ ಕೆಲವೊಬ್ಬರು ವಿದ್ಯಾರ್ಥಿಗಳು ಸಿಕ್ಸ್ಟಿ ಪ್ಲಸ್ ಮಾಡಿರ್ತಾರೆ. ಹಾಗಾಗಿ ಎಲ್ಲರಿಗೂ ಕೂಡ ಈಕ್ವಲ್ ಆಗಿ ಇಲ್ಲಿ ಪೋಸ್ಟ್ಗಳನ್ನು ಹಂಚಲಾಗಿರೋದ್ರಿಂದ ನೀವು ಗಮನಿಸ್ತಾ ಇರ್ಬೋದು. ಈಗ ಫಾರ್ ಎಕ್ಸಾಂಪಲ್ ಏಯ್ಟಿ ಪ್ಲಸ್ ಏನಾದರೂ ನೀವು ಮಾಡಿದಿರ ಅಂತಂದರೆ ಸಾಮಾನ್ಯ ವರ್ಗದಲ್ಲೇ ನೀವು ಆಯ್ಕೆಯಾಗುವಂಥ ಸಾಧ್ಯತೆಗಳು ಕೂಡ ಇರುತ್ತದೆ. ಹಾಗಾಗಿ ಸಿಕ್ಸ್ಟಿ ಪ್ಲಸ್ ಅಥವಾ ಸಿಕ್ಸ್ಟಿ ಫೈವ್ ಪ್ಲಸ್ ಮಾಡಿರುವಂಥವ್ರು ಎಲ್ಲರೂ ಈ ಒಂದು ಅಧಿಸೂಚನೆಗೆ ನಿಮ್ಮ ಒಂದು ಫೈನಲ್ ಸೆಲೆಕ್ಷನ್ ಲೀಸ್ಟಲ್ಲಿ ಬರುವಂಥ ಸಾಧ್ಯತೆಗಳು ಕೂಡ ಇರುತ್ತೆ. ತುಂಬ ಜನ ವಿದ್ಯಾರ್ಥಿಗಳು ಈಸಿ ಪೇಪರ್ ಈಸಿ ಪೇಪರ್ ಅಂತ ಕೆಲವೊಬ್ಬರು ತುಂಬ ತಪ್ಪುಗಳನ್ನು ಮಾಡಿರ್ತಾರೆ. ಹಾಗಾಗಿ ಕೆಲವೊಬ್ಬರು ವಿದ್ಯಾರ್ಥಿಗಳು ನೀವೇನು ಮಾಡಬೇಕು ಅಂತಂದರೆ ನಿಮ್ಮ ಸ್ಕೋರ್ ಎಷ್ಟಾಗಿದೆ ಅಲ್ವಾ ಅಷ್ಟರಲ್ಲಿ ಈಗ ಫಾರ್ ಎಕ್ಸಾಂಪಲ್ ಈಗ ನೀವು ಸಿಕ್ಸ್ಟಿ ಫೈವ್ ಆಗಿದೆ ಅಂತಂದರೆ ನಿಮ್ಮದು ನೀವೇನಾದರೂ ನಾಲ್ಕು ಪ್ರಶ್ನೆ ತಪ್ಪು ಮಾಡಿದ್ರ ಅಂತಂದರೆ ಅದರಲ್ಲಿ ಒಂದು ಕಳೆಯಬೇಕಾಗುತ್ತೆ ಅಂತಾರೆ, ಆವಾಗ ಅರವತ್ನಾಲ್ಕು ಮಾರ್ಕ್ಸ್ ಆಗುತ್ತದೆ ನಿಮ್ಮದು. ಈ ರೀತಿ ನೆಗೆಟಿವನ್ನು ತೆಗೆದು ಕೂಡ ನೀವು ಕ್ಯಾಲ್ಕುಲೇಟ್ ಮಾಡಬೇಕಾಗತ್ತೆ. ಕೆಲವರು ನಂದು ಸೆವೆಂಟಿ ಆಗಿದೆ ಸೆವೆಂಟಿ ಆಗಿದೆ ಆದರೂ ನಂದು ಫಿಸಿಕಲ್ಗೆ ಸೆಲೆಕ್ಷನ್ ಆಗಿಲ್ಲ ಅಂತ ಹೇಳ್ತಾರೆ. ಆದರೆ ಅವರಿಗೆ ಕೆಲವರಿಗೆ ಗೊತ್ತಿರಲ್ಲ ನೆಗೆಟಿವ್ ಮಾಡಬೇಕು ಅಂತ. ಹಾಗಾಗಿ ಅವರ ಮಾರ್ಕ್ಸ್ ಎಷ್ಟಿರುತ್ತದೆ, ರಿಯಲ್ ಮಾರ್ಕ್ಸ್ ಅವ್ರದ್ದು ಆಲ್ಮೋಸ್ಟ್ ಫಿಫ್ಟಿ ನೈನ್ ಅಥವಾ ಫಿಫ್ಟಿ ಏಯ್ಟ್ ಈ ರೀತಿ ಬಂದಿರುತ್ತೆ. ಅವರು ಟೋಟಲ್ ಮಾರ್ಕ್ಸ್ಗಳನ್ನು ಯಾವುದು ಅವರು ತಪ್ಪು ಮಾಡಿರ್ತಾರಲ್ಲ ಅದನ್ನು ಕ್ಯಾಲ್ಕುಲೇಟ್ ಮಾಡಿರಲ್ಲ. ಹಾಗಾಗಿ ವಿದ್ಯಾರ್ಥಿಗಳು ಅದನ್ನು ಕೂಡ ನೀವು ಕ್ಯಾಲ್ಕುಲೇಟ್ ಮಾಡ್ಕೋಬೇಕು. ನಿಮಗೆ ಬೇರೆ ಡಿಸ್ಟಿಕ್ ಯಾವುದಾದ್ರು ಒಂದು ಡಿಸ್ಟಿಕ್ಕಿನ ಒಂದು ಕಟ್ ಆಫ್ ಲೀಸ್ಟ್ ಬೇಕಿತ್ತು ಅಂತಂದರೆ ನಮಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿದರೆ ಯಾವ ಡಿಸ್ಟಿಕ್ನ ಒಂದು ಕಟ್ ಆಫ್ ಲೀಸ್ಟನ್ನು ಹೇಳಬೇಕು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಕಂಪ್ಲೀಟಾಗಿ ಆ ಒಂದು ಡಿಸ್ಟಿಕ್ನ ಕಟ್ ಆಫ್ ಲೀಸ್ಟನ್ನು ಕೂಡ ನಿಮಗೆ ತಿಳಿಸ್ತಾ ಹೋಗ್ತೀವಿ. ಹಾಗಾಗಿ ಯಾವುದೆಲ್ಲ ವಿದ್ಯಾರ್ಥಿಗಳು ವಿಡಿಯೋಸ್ನ ನೋಡ್ತಾ ಇದ್ರ ಈ ಒಂದು ಕಟ್ ಆಫ್ ಲೀಸ್ಟ್ನ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಯಾವುದೆಲ್ಲ ಸಿ ಆರ್ ಡಿ ಆರ್ ಕಾನ್ಸ್ಟೇಬಲ್ನ ಎಕ್ಸಾಮ್ಸ್ ಬರೆದಿರುವಂಥ ಪೊಲೀಸ್ ಆಕಾಂಕ್ಷಿತ ಅಭ್ಯರ್ಥಿಗಳಿಗೆ ಈ ಒಂದು ವಿಡಿಯೋನ ಹಿಂದೆ ಶೇರ್ ಮಾಡಿ ಅಂತ ತಿಳಿಸ್ತಾ ಇದ್ದೀವಿ ಸ್ನೇಹಿತರೆ.